ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಯಜುರ್ವೇದದ ಪ್ರಥಮ ಅಧ್ಯಾಯದ 10ನೆಯ ಮಂತ್ರವನ್ನು ಗಮನಿಸೋಣ. ದೇವಸ್ಯತ್ವ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ಸವಿತೃ ದೇವತೆ, ಭುರಿಕ್ ಬೃಹತಿ ಛಂದಸ್ಸು, ಮಧ್ಯಮ ಸ್ವರ. ಆ ಯಜ್ಞ ಫಲವನ್ನು ಯಾವುದರಿಂದ ಹೇಗೆ ಸ್ವೀಕರಿಸುತ್ತಾರೆ ಎಂಬುದನ್ನು ಈ ಮಂತ್ರವು ಉಪದೇಶಿಸುತ್ತದೆ. ದೇವಸ್ಯ ಸಮಸ್ತ ಜಗತ್ತನ್ನು ಪ್ರಕಾಶಪಡಿಸುವವನು, ಸಮಸ್ತ ಸುಖಗಳನ್ನು ನೀಡುವವನು ಆದ ಪರಮೇಶ್ವರನ ತ್ವಾ ವಿದ್ಯಾವಂತರು ಪರಿಗ್ರಹಿಸುವ ಆ ಕರ್ಮವನ್ನು ಸವಿತುಹು ಸರ್ವ ಜಗದುತ್ಪಾದಕನು ಸಕಲೈಶ್ವರ್ಯ ದಾಯಕನೂ ಆದ ಪರಮೇಶ್ವರನ ಪ್ರಸವೇ ಅಂತಹ ಸವಿತೃವಿನಿಂದ ಪ್ರಸೂತವಾದ ಈ ಜಗತ್ತಿನಲ್ಲಿ ಅಶ್ವಿನೋಹೋ ಸೂರ್ಯಚಂದ್ರರ ಅಥವಾ ಅಧ್ವರ್ಯುಗಳ ಬಾಹುಭ್ಯಾಂ ಬಾಹುಗಳಿಂದ ಅಂದರೆ ಬಲ ಮತ್ತು ವೀರ್ಯಗಳಿಂದ ಪೂಷ್ಣಃ ಪುಷ್ಟಿಕರ್ತೃವಾದ ಪ್ರಾಣದ ಹಸ್ತಾಭ್ಯಾಂ ಗ್ರಹಣ ಮತ್ತು ತ್ಯಾಗಗಳಿಂದ ಅಗ್ನಯೇ ಅಗ್ನಿವಿದ್ಯೆಯನ್ನು ಸಂಪಾದಿಸುವುದಕ್ಕಾಗಿ ಜುಷ್ಟಂ ವಿದ್ಯೆಯನ್ನು ಕಲಿಯಲು ಅಪೇಕ್ಷಿಸುವವರಿಂದ ಸೇವಿಸಲ್ಪಟ್ಟ ಕರ್ಮವನ್ನು ಗೃಹ್ಣಾಮಿ ಸ್ವೀಕರಿಸುತ್ತೇನೆ. ಅಗ್ನಿಶೋಮಾಭ್ಯಾಂ ಅಗ್ನಿ ಜಲವಿದ್ಯೆಗಳಿಂದ ಜುಷ್ಟಂ ವಿದ್ವಾಂಸರಿಂದ ಪ್ರೀತಿಸಲ್ಪಟ್ಟ ಫಲವನ್ನು ಗೃಹ್ಣಾಮಿ ಸ್ವೀಕರಿಸುತ್ತೇನೆ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು: ವಿದ್ವಾಂಸರಾದ ಮನುಷ್ಯರು ವಿದ್ವಾಂಸರ ಜೊತೆ ಸಾಹಚರ್ಯವನ್ನು ಮಾಡಿ ಮತ್ತು ಉತ್ತಮ ರೀತಿಯ ತಮ್ಮ ಪುರುಷಾರ್ಥದಿಂದ ಅಂದರೆ ವಿಶೇಷವಾದ ಸ್ವಪರಿಶ್ರಮದಿಂದ ಈಶ್ವರ ಸೃಷ್ಟವಾದ ಈ ಜಗತ್ತಿನಲ್ಲಿ ಸಕಲ ವಿದ್ಯೆಗಳ ಸಿದ್ಧಿಗಾಗಿ ಮತ್ತು ಸೂರ್ಯ, ಚಂದ್ರ, ಅಗ್ನಿ, ಜಲ ಮೊದಲಾದ ಪದಾರ್ಥಗಳ ಮೂಲಕವಾಗಿ ಸರ್ವ ಜನರ ಬಲವೀರ್ಯಗಳ ಅಭಿವೃದ್ಧಿಗಾಗಿ ಎಲ್ಲ ವಿದ್ಯೆಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಪ್ರಚಾರ ಮಾಡಬೇಕು. ಅಂದರೆ ಮೊದಲಿಗೆ ಇಲ್ಲಿ ವಿದ್ಯೆಯನ್ನು ಕಲಿಯುವುದರ ಉದ್ದೇಶ, ಅದರಂತೆಯೇ ತಾವು ಕಲಿತ ವಿದ್ಯೆಯನ್ನು ಇನ್ನಷ್ಟು ಜನರಿಗೆ ಪ್ರಚಾರ ಮಾಡುವುದರ ಉದ್ದೇಶ ಮೂಲತಃ ಪಂಚಭೂತಗಳೆಂದೇ ಪ್ರಸಿದ್ಧವಾಗಿರುವ ಹಾಗೂ ಶಕ್ತಿಯ ಮೂಲಗಳು ಆಗಿರುವ ಸೂರ್ಯ, ಚಂದ್ರ, ಅಗ್ನಿ, ಜಲ ಮೊದಲಾದ ಪದಾರ್ಥಗಳ ಮೂಲಕವಾಗಿ ನಾವು ಪಡೆಯುವಂತಹ ಶಕ್ತಿಯು ಸರ್ವ ಜನರ ಬಲವೀರ್ಯಗಳ ಅಭಿವೃದ್ಧಿಗಾಗಿಯೇ ಬಳಸಲ್ಪಡಬೇಕು ಹಾಗೂ ಆ ನಮ್ಮ ವಿದ್ಯೆಯ ಪ್ರಯೋಜನ ಜಗತ್ತಿನ ಕಲ್ಯಾಣಕ್ಕಾಗಿ ಆಗಬೇಕು.
ಜಗದೀಶ್ವರನು ಸಕಲ ಪದಾರ್ಥಗಳನ್ನು ಸೃಷ್ಟಿಸಿ ಮತ್ತು ಅವುಗಳನ್ನು ರಕ್ಷಿಸಿ ಸಮಸ್ತರಿಗೂ ಉಪಕಾರ ಮಾಡಿರುವಂತೆಯೇ ನಾವು ಕೂಡ ಅದೇ ರೀತಿಯಾಗಿ ಪ್ರಯತ್ನ ಮಾಡಿ ಸರ್ವೋಪಕಾರವನ್ನು ಮಾಡಬೇಕು. ಈ ರೀತಿಯಾಗಿ ಹೇಳುವಲ್ಲಿ ಪ್ರಕೃತಿಯ ಹಾಗೂ ಈ ಜಗತ್ತಿನ ಕುರಿತಾದ ಮಾನವರ ಕಾಳಜಿಯನ್ನು ಈ ಮಂತ್ರವು ವ್ಯಕ್ತಪಡಿಸುತ್ತಿದೆ. ಭಗವಂತನು ಈ ಜಗತ್ತನ್ನು ಸೃಷ್ಟಿಸಿರುವುದು ಮನುಷ್ಯನ ಉಪಭೋಗಕ್ಕಾಗಿ ಮಾತ್ರವೇ ಅಲ್ಲ, ಜಗತ್ತಿನ ಕಲ್ಯಾಣಕ್ಕಾಗಿ. ಈ ಜಗತ್ತಿನಲ್ಲಿ ಮನುಷ್ಯನು ಕೂಡ ಎಲ್ಲ ಜೀವಿಗಳಂತೆಯೇ ಒಬ್ಬ ಜೀವಿಯಾಗಿದ್ದಾನೆ. ಆತನಲ್ಲಿ ಬುದ್ಧಿಶಕ್ತಿಯನ್ನು ಕೊಟ್ಟು ಭಗವಂತನು ಆತನಿಗೆ ಪ್ರತಿಯೊಂದು ಪದಾರ್ಥವನ್ನು ಯೋಗ್ಯ ರೀತಿಯಲ್ಲಿ ಉಪಯೋಗಿಸುವಂತಹ ಜ್ಞಾನವನ್ನು ಕರುಣಿಸಿರುತ್ತಾನೆ. ಆ ಜ್ಞಾನವನ್ನು ಪ್ರೀತಿಯಿಂದ ಸ್ವೀಕರಿಸಿ ಅದನ್ನು ಜಗತ್ತಿನ ಕಲ್ಯಾಣಕ್ಕಾಗಿ ನಾವು ಬಳಸಬೇಕು. ಆ ಮೂಲಕ ಜಗತ್ತಿನ ಎಲ್ಲ ಜೀವಿಗಳ ಬಲವೃದ್ಧಿಗೂ ಅವುಗಳ ಯೋಗಕ್ಷೇಮಕ್ಕಾಗಿಯೂ ಮಾನವನು ಆ ಶಕ್ತಿಯನ್ನು ಬಳಸಬೇಕು. ಹಾಗೊಂದು ವೇಳೆ ನಾವು ಅದನ್ನು ಯೋಗ್ಯ ರೀತಿಯಲ್ಲಿ ಜಗತ್ತಿನ ಕಲ್ಯಾಣಕ್ಕಾಗಿ ಬಳಸದೆ ಹೋದರೆ ಯಾವ ಪರಮೇಶ್ವರನು ಈ ಎಲ್ಲ ಶಕ್ತಿಯನ್ನು ನಮ್ಮ ಕಲ್ಯಾಣಕ್ಕಾಗಿ ಸೃಷ್ಟಿಸಿರುವನು ಅವನೇ ನಮ್ಮನ್ನು ದುಷ್ಟರೆಂದು ಭಾವಿಸಿ ಹಿಂದಿನ ಮಂತ್ರಗಳಲ್ಲಿ ಹೇಳಿದಂತೆ ನಮ್ಮನ್ನು ಶಿಕ್ಷಿಸಿ ಸಂಹಾರ ಮಾಡುತ್ತಾನೆ. ಆ ಕಾರಣದಿಂದಾಗಿ ನಾವು ನಮ್ಮ ದುಷ್ಪ್ರವೃತ್ತಿಯನ್ನು ಮೊದಲು ಬಿಟ್ಟು ಶಿಷ್ಟರಾಗಿ ಭಗವಂತನು ಕೊಟ್ಟಿರುವ ಈ ಎಲ್ಲ ಸಂಪತ್ತನ್ನು, ಈ ಎಲ್ಲ ಸಮೃದ್ಧಿಯನ್ನು, ಈ ಎಲ್ಲ ರೀತಿಯಾದಂತಹ ವಸ್ತುಗಳನ್ನು ಯೋಗ್ಯವಾದ ರೀತಿಯಲ್ಲಿ ಬಳಸಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.